ಯಪ್ಪ, ಯಾಕ ಒಯ್ ಬಿಡ, ಯಾಕ ಬಿಡು, ಯಾಕ ಬಿಡಕ್ಕ. ಈ ವೇದನ್ ಕೈ ಸಿಕ್ಕಾಕೊಂಡ್ರೆ ಅಷ್ಟು ಸುಲಭವಾಗಿ ಬಿಟ್ಬಿಡ್ತಾಳೆ ಅಂತ ಅನ್ಕೊಂಡಿದ್ಯೇನೆ? ಬಾರೆ, ನಿನ್ನ ಗಂಡಂತ ಕೇಳ್ಕೊಂಡು ಹೋಗ್ತೀನಿ, ಊರಾಗೆಲ್ಲ ಹಿಂಗೆ ಎಳ್ಕೊಂಡು ಹೋಗ್ತೀನಿ ನಿನ್ನ. ಹಾಂ, ಮುಂದಲ್ಲಿ ಕೂದಲು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ, ಊರಾಗೆಲ್ಲ ನೋಡಬೇಕು ನಿನ್ನ. ನಿನ್ನ ಮರ್ಯಾದೆ ಕಳಿತೀನಿ. ಹ್ಞೂ, ಆ ಸೇವಂತಿಗೆ ನಂಬ್ತಿದ್ದಲ್ಲೇ, ನೀನು ಯಾವಾಗಿದೆಯೇನೆ? ನೀನು ಯಾವೇದಾಳೇನೆ? ಸೇವಂತಿ ನಂಬ್ತಿದ್ದಲ್ಲ? ಹಾಂ, ಬಾ ಹೋಗೋಣ, ಬಾರೆ ಹೋಗೋಣ ಬಾರೆ. ನಿನ್ನ ಗಂಡಂತ ಕೇಳ್ಕೊಂಡು ಹೋಗ್ತೀನಿ ಬಾರೆ. ನಿನ್ನ ಗಂಡ ಬೈವಾಗಿ ಕೆಮ್ತಾನ ಏನು ಕೇಳೋಣ ಬಾರೆ. ಏನು ಹಿಂಗೆ ಬಿಡ್ತಾನ? ಬೈವಾಗಿ ಕೆಮ್ತಾನ ಕೇಳ್ತೀನಿ. ನಿನ್ನ ಹೇಳ್ತೀನಿ, ನೀನು ಬೈವಾಗಿ ಇಕ್ಕೆ, ನನ್ನ ಗಂಡನ ನಾನು ಬೈವಾಗಿ ಕೆಮ್ತೀನಿ ಅಂತ ಹೇಳ್ತೀನಿ.
ವೇದ, ಒಂದ್ಸತಿ ಹೇಳೋದು ನಿನಗೆ, ಬಿಡು. ಯಾಕೆ ಹೊತ್ಕೊಂಡು ಹಂಗೆ ಕರ್ಕೊಂಡು ಹೋಗ್ತಾ ಇದೀಯಾ? ಯಾಕೆ ಹೇಳ್ಕೊಂಬಂದೆ? ಸುಮ್ಮನಿರು. ಒಳಗೆ ಅದೇನು ಮಾತಾಡ್ಕೊಂಡು ಬಗೆಹರಿಸ್ಕೊಂಬಂದ ಸುಮ್ಮನೆ ನಮ್ಮ ಮರ್ಯಾದೆ ನಾವು ತೆಗೆಸ್ಕೊಂಡಂಗಾಗುತ್ತೆ. ಸುಮ್ಮನಿರು, ಅದೇನು ಮಾತಾಡೋಣ, ಅದೇನು ಮಾತಾಡ್ಕೊಂಡು ಬಗೆಹರ್ಕೊಳಕ್ಕಾಗುತ್ತೆ. ಅದೇ ನೀನು ನ್ಯಾಯ ಪಂಚಾಯತಿ ಯಾರನ್ನ ನಕ್ಕರು ನಮ್ಮನ್ನೇನಾರ ಏನಂತಾರೆ? ಹಾಂ, ಏನಂತಾರೆ ಹೇಳಿ ನಮ್ಮನ್ನ? ಸುಮ್ಮನಿರಂಗಿಲ್ಲ, ಮಾಡಬೇಡ ನೀನು.
ನಾನು ಬಿಡಲ್ಲ, ಊರಾಗೆಲ್ಲ ನಾನು ಇವಳನ್ನೇ ಹಿಂಗೆ ಎಳ್ಕೊಂಡು ಹೋಗೋದು. ಹ್ಞೂ, ಗಂಡನ ಮುಂದಕ್ಕೆ ಎಳ್ಕೊಂಡು ಹೋಗ್ತೀನಿ, ಗಂಡಗೂ ಹೇಳ್ತೀನಿ. ಗಂಡಂಗೆ ಹೇಳಿ ಆವಾಗ ಪಂಚಾಯ್ತಿಗೆ ಹಾಕ್ತೀನಿ ಅಂತ ಹೇಳ್ಬತ್ತೀನಿ. ಗಂಡನ ಮುಂದಕ್ಕೆ ಫಸ್ಟ್ ಎಳ್ಕೊಂಡು ಹೋಗ್ತೀನಿ ನಾನು, ಬಿಡೋದಿಲ್ಲ. ಬಾರೆ ಹೋಗೋಣ.
ವೇದ, ಸುಮ್ಮನೆ ಬಿಡು. ವೇದ, ವೇದ, ಎಳ್ಕೊಂಡು ಹೋಗ್ಬೇಡ ಬಿಡು.
ಇಲ್ಲ, ನಾನು ಬಿಡಲ್ಲ, ಎರಡಕ್ಕೊಂದು ಆಗೋವರೆಗೂ ಬಿಡಲ್ಲ. ಹ್ಞೂ, ಮರ್ಯಾದೆ ಹೋದ್ರೂ ಪರವಾಗಿಲ್ಲ. ನೀನು ಇಟ್ಟಿಲ್ಲ ಮತ್ತೆ. ಹಾಂ, ನೀನೊಬ್ರಿಗೆ ಹೇಳೋನಾಗಿ, ನೀನು ಎಂಥ ವ್ಯಕ್ತಿಯಾಗಿ ಇಂಥ ಕಚಡ ಮುಂಡೆ ಸವಾಸ ಮಾಡಿದ್ಯಲ್ಲ, ನೀನು ಇಟ್ಟಿರ್ಲಿಲ್ಲ. ಈಗ ಮಾತ್ರ ಮರ್ಯಾದೆ, ನಮ್ಮ ಮರ್ಯಾದೆ ನಾವು ಕಳ್ಕೋಬೇಕು ಅಂತ ಈಗ ಮರ್ಯಾದೆ. ಹ್ಞೂ, ಓಹೋಹೋ, ನೀನು ದೊಡ್ಡ ಎಸ್ಕೆನೂ ಬೇಕು, ಮರ್ಯಾದೆನೂ ಬೇಕು, ಕಚಡ ಕೆಲಸನೂ ಮಾಡ್ತೀಯ. ನಿನಗೆ ಎಲ್ಲ ಹೆಂಗೆ ಸಿಗುತ್ತೆ ಕಚಡ ಕೆಲಸ ಮಾಡೋನ್ಗೆ?
ಏ, ಅರ್ಥ ಮಾಡ್ಕ ಬಿಡು. ಅದು ಏನು ಮಾತಾಡ್ಕೊಂಬನಂದ್ರೆ ಅದು ಯಾಕೆ ಊರಾಗೆಲ್ಲ ಹಂಗೆ ಎಳ್ಕೊಂಡು ಹೋಗ್ತೀಯಾ?
ಅಪ್ಪ, ಯಾಕ ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮರ್ಯಾದೆ ತೆಗಿಬೇಡ ಕಣ ಯಾಕ. ಎಲ್ಲ ಇವಾಗ ಅಯ್ಯೋ ಸೇವಂತಿ ನಂಬ್ತಿದ್ಲು, ಎರಡು ಮೂರು ಮದುವೆ ಆಗಿ ಬಂದಿರೋಣ ಅಂತ ಸೇವಂತಿ ನಂಬ್ತಿದ್ಲು, ಇವಳಿಗೆ ಹಿಂಗಾಗೈತೆ, ಇವಳೆ ಹಿಂಗೆ ಮಾಡಿದಾಳೆ ಅಂತೇಳಿ ಜನ ನನ್ನೆಲ್ಲ ಆಡ್ಕೊಂತಾರೆ ಕಣ. ಯಾಕ ಯಾಕ ಬಿಡೋ, ಯಾಕ ಬಿಡೋ, ಕಾಲು ಬೀಳ್ತೀನಿ, ತಪ್ಪಾಯ್ತು, ಇನ್ಮೇಲೆ ಅಂಥದ್ದು ಕೆಲಸ ಮಾಡಲ್ಲ, ಸವಾಸಕ್ಕೆ ಬರಲ್ಲ, ನಿನ್ನ ಗಂಡನ ಸವಾಸಕ್ಕೆ ಬರಲ್ಲ, ಮಾತಾಡ್ಸಲ್ಲ ನಾನು ಇನ್ಮೇಲೆ ನಿಮ್ಮ ಮನೆ ಹತ್ರನೂ ಬರಲ್ಲ, ನಿಮ್ಮ ಮನೆ ಅಂಗ್ಳತ್ತ ಕಾಲಿಕ್ಕಲ್ಲ, ಮಾತಾಡ್ಸಲ್ಲ ಅಕ್ಕ, ಬಿಡು ಅಕ್ಕ, ಹೋಗ್ಲಿ, ಯಾಕೆ ಮರ್ಯಾದೆ ತಕ್ಕಂತೀರ ಅಕ್ಕ, ಇನ್ಮೇಲೆ ಬರಲ್ಲ ಕಣಕ್ಕ, ನನ್ನ ತಪ್ಪಾಯ್ತು, ನಿನ್ನ ಕಾಲು ಹಿಡ್ಕೊಂತೀನಿ ಅಕ್ಕ, ಬಿಡಕ್ಕ. ಕಾಲು ಹಿಡ್ಕೊಂಬದು ಇಲ್ಲಲ್ಲ, ಅಲ್ಲಿ ಬಾ. ಹ್ಞೂ, ಇಲ್ಲ ಯಾಕೆ ಹಿಡ್ಕೊಂತೀಯ ನನ್ನ ಕಾಲು, ಬಾರೆ. ಅಯ್ಯೋ ಮಲ್ಲು, ನಿನ್ನ ಹೆಂಡ್ತಿ ನನ್ನ ಮರ್ಯಾದೆ ತೆಗಿತಾ ಇದ್ದಾಳೆ ಊರಾಗ. ಈಗ ನೋಡಿ, ಎಳ್ಕೊಂಡು ಹೋದ್ರೆ ಹೊರಕ್ಕೆ ಕಾಂಪೌಂಡ್ನಿಂದ ಜನ ಎಲ್ಲ ನಿಂತ್ಕೊಂಡು ನೋಡ್ತಾರೆ. ಅಪ್ಪ, ಮರ್ಯಾದೆ ಕಳ್ಕೊಂಡಿರೋದ್ಕಿಂತ ಸಾಯೋದೇ ಬೆಸ್ಟ್. ಅಯ್ಯೋ ಅಪ್ಪ, ನೋಡು ಮಲ್ಲು, ನಿನ್ನ ಹೆಂಡ್ತಿಗೆ ಹೇಳು ಮಲ್ಲು.
ಬಿಡೆ ವೇದ, ಬಿಡು ಸಾಕು.
ಅಲ್ಲ ಮಲ್ಲು, ಹ್ಞೂ, ನಾನು ಬಿಡಲ್ಲ ಕಣಯ್ಯ, ಬಿಡಲ್ಲ. ಅದು ಯಾವ ಹೇಳಿದ್ರು ಬಿಡಲ್ಲ ನಾನು. ಹ್ಞೂ, ಬಿಡಲ್ಲ ಅಂದ್ರೆ ಬಿಡಲ್ಲ ಅಷ್ಟೇ.
ಏ ಬಿಡೆ. ಅಯ್ಯೋ, ನನಗಿವಾಗ ಅವಳಿಂದಲೇ ಹೋದ್ರೆ ನನಗೆ ಮರ್ಯಾದೆ ಇಲ್ದಂಗೆ ಆಗುತ್ತೆ. ನಾನು ಹೋಗಲ್ಲ. ಹ್ಞೂ, ನಾನಂತೂ ಹೋಗಲ್ಲ. ಹೋಗ್ಲೇಳು ಬಿಡು, ನಾನು ಹೋಗೋಕ್ಕಾಗಲ್ಲ, ನನ್ನ ಮನೇಲೇ ಇರ್ತೀನಿ. ಎಂಥ ಕೆಲಸ ಆಯಿತು, ಎಂಥ ಕೆಲಸ ಆಯಿತು.
ಥೋ ಪಾಪ ಸುನಂದ, ಇವಾಗ ಏನು ಮಾಡೋಣ? ಇವಾಗ ಸುನಂದಗೆ ಏನು ಹೇಳೋಣ? ಥೋ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಹುಷಾರಾಗಿರಬೇಕು. ನಾನು ಏನೇನೋ ಅಂದ್ಕೊಂಡಿದ್ದೆ, ನನ್ನ ಹೆಂಡ್ತಿಗೆ ಗೊತ್ತಾಗ್ದಂಗೆ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು, ಯಾರಿಗೂ ಗೊತ್ತಾಗಬಾರ್ದು ವಿಷಯ ಅಂದ್ಕೊಂಡೆ. ಗೊತ್ತಾಗಬಾರ್ದು ಅಂದ್ಕೊಂಡಿರೋ ವಿಷಯನೇ ಎಲ್ರಿಗೂ ಗೊತ್ತಾಗುತ್ತೆ. ಗೊತ್ತಾಗಬೇಕು ಅಂದ್ಕೊಂಡಿದ್ದೆ ಗೊತ್ತಾಗಲ್ಲ. ಈ ರೀತಿ ಆಗ್ಬಿಡ್ತಲ್ಲ, ಏನು ಇದು ಕರ್ಮ ಅನಿಸುತ್ತೆ. ಏನಾರ ಮಾಡ್ಬೇಕು ಇವಾಗ, ಏನು ಮಾಡೋಣ? ಇವಳು ಮೊದಲೇ ಒಳ್ಳೊಳಲ್ಲ ವೇದ, ಏನು ಮಾಡೋಣಪ್ಪ ಅನ್ನಿಸ್ತೈತಿ ಹೋಗತ್ಲಾಗೆ.
ಅಕ್ಕ ಬಿಡಕ್ಕ, ಅಕ್ಕ ಬಿಡಕ್ಕ, ನನ್ನ ಮರ್ಯಾದೆ ತೆಗಿಬೇಡ ಯಪ್ಪ, ಊರಾಗೆಲ್ಲರೂ ನೋಡ್ತಾರೆ ಬಿಡಕ್ಕ. ಈಗ ಮರ್ಯಾದೆ ಅವಾಗಿರ್ಲಿಲ್ಲಲ್ಲೇ ಮರ್ಯಾದೆ, ಅವಾಗ ಯೋಚನೆ ಮಾಡಬೇಕಾಗಿತ್ತು. ಗೊತ್ತಾದ್ರೆ ನನಗೆ ಊರಾಗೆಲ್ಲ ಏನು ಅಂತಾರೆ, ನನ್ನ ಗಂಡಗೆ ಗೊತ್ತಾದ್ರೆ ಏನು ಅಂತಾನೆ, ಇವ್ರ ಹೆಂಡ್ತಿಗೆ ಗೊತ್ತಾದ್ರೆ ಏನು ಅಂತಾಳೆ ಅಂತ ಹೇಳಿ ಅವಾಗಲೇ ಯೋಚನೆ ಮಾಡ್ಬೇಕಾಯ್ತು. ಈಗಲ್ಲ ಲೋಪರ್ ಮುಂಡೆ ಬಾರೆ, ನಿನ್ನ ಗಂಡನ್ ಕೇಳೋಣ ಬಾರೆ, ನಿನ್ನ ಗಂಡಂತ ಕೇಳ್ಕೊಂಡು ಹೋಗ್ತೀನಿ ಬಾರೆ, ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡ್ದಲ್ಲೇ ಬಿಡಲ್ಲ ಬಾರೆ. ಅಯ್ಯೋ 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 ಅಯ್ಯೋ, ಯಾಕಮ್ಮ ವೇದ ಯಾಕೆ? ಅಲ್ಲ ನೋಡಜ್ಜಿ, ನನ್ನ ಗಂಡನ ತಗೆ ಹೆಂಗೆ ಇಲ್ಲದೆಲ್ಲ ಕಳ್ಳಾಟ ಆಡಕ್ಕೆ ಬಂದವಳೆ, ಮನೆ ಕೆಲ್ಸಕ್ಕಂತ ಬಂದ್ಬಿಟ್ಟು ನಮ್ಮ ಮನೆಯಾಗೆ ನನ್ನ ಗಂಡನ್ನ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿಸ್ಕೊಂಡು ಇಲ್ಲದೆಲ್ಲ ತಲೆಗೆ ತಿದ್ದಿ ನನ್ನ ಮನೆಯಾಗೆ ನನಗೆ ಮೋಸ ಮಾಡ್ತಾ ಇದ್ದಾಳೆ ಮನ್ಯಾಳ ನನ್ನ ಮುಂಡೆ. ನನ್ನ ಗಂಡನ ಜೊತೆ ಸೇರ್ಕೊಂಡು ನಾಟಕ ಆಡ್ತಾ ಇದ್ದಾಳೆ ಲೋಪರ್ ಮುಂಡೆ, ಲೋಪರ್ ಬೇವರ್ಸಿ. ಲೋಪರ್ ಕೆಲಸ ಮಾಡ್ತಾ ಇದ್ದಾಳೆ ಜಿ ಇವಳು, ಲೋಪರ್ ಮುಂಡೆ ಇವಳು, ಲೋಪರ್ ಮುಂಡೆ ಸೇವಂತಿ ನಂಬ್ತಿದ್ಲು. ಇವತ್ತು ಅವಳು ಎಂತಾಳನ ಆಗಲಿ, ಇವತ್ತು ಬಂದು ನ್ಯಾಯಕ್ಕೆ ಕಾಪರ ಮಾಡ್ತಾ ಇದ್ದಾಳೆ ಈ ಊರಾಗೆ, ಇಂತಾಳು ಅಂತ ಹೆಸರು ಕಿಸ್ಕೊಂಡಿಲ್ಲ. ಆದರೆ ಈ ಓಟು ಬಿಟ್ಟು ಮುಂಡೆ ಇವಳೆ ಹೆಸರಿಲ್ಲ ಅಂತದ್ರಾಗ ಅವಳು ನಂಬ್ತಾಳೆ. ಅಯ್ಯೋ ಬಿಡಕ್ಕ, ಇವಾಗ ಅಂದ್ರೆ ಏನಾತು ಬಿಡು, ಇವಾಗ ತಗಿ ಬತ್ತಿನ ತೆಗಿಯಕ್ಕ, ಬತ್ತಿನ ತಗಿ. ಇಲ್ಲ ನಾನೇ ಎಳ್ಕೊಂಡು ಹೋಗ್ಬೇಕು, ಯಾಕೆ ಎಳ್ಕೊಂಡು ಹೋಗ್ತಾ ಇದೀಯ ಅಂತ ಊರಾಗೆಲ್ಲ ಕೇಳಬೇಕು. ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡ್ಲಿ ಅವಳು, ಕೇರ್ ಕೆರೆಗೆಲ್ಲ ನೋಡ್ಬೇಕು ನಿನ್ನ, ಕೇರ್ ಕೆರೆಗೆಲ್ಲ ನೋಡಿ ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಾಗಬೇಕು. ಯಾಕೆ ಎಳ್ಕೊಂಡು ಹೋಗ್ತಾ ಇದ್ದಾಳೆ ಅಂತಂದ್ರೆ ವೇದನ್ ಗಂಡನ್ನ ಮಲ್ಲೇಶನ್ನ ಇಕ್ಕೆಂಡ ಇದ್ದಾಳೆ ಸುನಂದಿ ಎಂಬುದು ಗೊತ್ತಾಗ್ಲಿ ಅಂತ. ಅಷ್ಟೇ, ಎಲ್ಲರಿಗೂ ಗೊತ್ತಾಗ್ಲಿ ಅಂತಲೇ ಮಾಡ್ತಾ ಇರೋದು. ಕೇರೆಗೆ ಎಲ್ಲರಿಗೂ ಗೊತ್ತಾಗ್ಬೇಕು. ನೋಡ್ ಸಣ್ಣ ನಿಂಗಜ್ಜಿ, ಇಂಥವೇನಜ್ಜಿ ಮಾಡೋದು ಈ ಓಟು ಬಿಟ್ಕೊಂಡೆ, ಓಟು ಬಿಟ್ಟು ಕೆಲಸ ಇಂಥವೇ ಮಾಡೋದು, ಓಟು ಬಿಟ್ಟಾಳು. ಸಿಗೆ ಬಿದ್ದವಳೆ, ಅದಕ್ಕೆ ಎಳ್ಕ ಗೊತ್ತಾಯ್ತವಕ್ಕಯ್ಯ. ಯಾಕಕ್ಕ ವೇದಕಯ್ಯ ಯಾಕೆ ಹಿಂಗೆ ಬಾಯ್ ಮಾಡ್ತಾ ಇದೀಯ? ಹ್ಞೂ ಕಾತ್ಕೊಂಡಿದ್ಲೇನೋ ಬಂದ್ಬಿಟ್ಲು ಅಲೇನೆ. ಅಲೇನೆ ಕಾತ್ಕೊಂಡಿದ್ಲು, ಬಂದ್ಬಿಟ್ಟವಳೆ. ಯಾಕಕ್ಕ ಅಂತ ಕೇಳಕ್ಕೆ, ಯಾಕನಾಗ್ಲಿ ನೀನು ಸುಮ್ಮನೆ ಹೋಗು. ಆರಮ್ಮ ಸೇವಂತಿ ಹೇಳ್ತೀನಿ ಬಾ. ನೀನು ನಂಬ್ತಿದ್ಲಲ್ಲ ಈ ಓಟು ಬಿಟ್ಟು ಮುಂದೆ, ಇವಳೇ ಓಟು ಬಿಟ್ಟವಳೆ, ಇವಳು ಸರಿ ಇಲ್ಲ, ನನ್ನ ಗಂಡನ ಜೊತೆ ಸೇರ್ಕೊಂಡು ನನಗೆ ಮೋಸ ಮಾಡಕ್ಕೆ ಬಂದವಳು ಮನೆಯಾಳಿ ನನ್ನ ಮನೆಗೆ ಬಂದು ನನ್ನ ಗಂಡನ ತಗೇನೇ ಹೆಂಗಂದ್ರೆ ಹಂಗೆ ಮಾತಾಡ್ಕೊಂಡು ಇಲ್ಲದ ಕಳ್ಳಾಟ ಆಡ್ತಾ ಇದ್ದಾಳೆ ಈ ಬೇವರ್ಸಿ ಮುಂಡೆ. ನೋಡಮ್ಮ ಇವಳೇ ಸರಿ ಇಲ್ಲ, ಇವಳು ಅಲ್ಕ ಮುಂಡೆ ಇವಳು. ಗಂಡಿದ್ದು ಕೊಟ್ಟುನು ಅಲ್ಲ ಮನೆ ಕೆಲ್ಸಕ್ಕಂತ ಬಂದು ಸೇರ್ಕೊಂಡು ಎಂಥ ಓಟು ಬಿಟ್ಟು ಕೆಲಸ ಮಾಡ್ತಾ ಇದ್ದಾಳೆ ನೋಡಿ ಲೋಪರ್ ಮುಂಡೆ. ನನ್ನ ನಂಬ್ತಿದ್ರು ಅವರೇ ಸರಿಯಾಗಿಲ್ಲ. ನನ್ನ ನಂಬ್ತಿದ್ರಲ್ಲಕ್ಕ, ಅದಕ್ಕೆ ಮತ್ತೆ ಒಬ್ರು ನಂಬೋದ್ಕಿಂತ ಮುಂಚೆಗೆ ನಾನು ಹೆಂಗಿದ್ದೀನಿ ಅಂತ ಯೋಚನೆ ಮಾಡ್ಕೋಬೇಕು. ಅವ್ರ ತಗ್ಗವ್ರು ಮುಚ್ಕೋಬೇಕು. ನನ್ನ ನಂದು ಉಳ್ಕೆ ಎಷ್ಟೈತೆ, ಬೇರೆಯವ್ರದ್ದು ಉಳ್ಕೆ ಯಾಕೆ ಹುಡ್ಕಕ್ಕೆ ಹೋಗೋಣ, ನನ್ನ ಉಳ್ಕೆ ನಾನು ಮುಚ್ಕೊಂಬ ಸರ್ ಮಾಡ್ಕೋಬೇಕು ಅಂತ ಹೇಳಿ ಗೊತ್ತಾಗಬೇಕು. ನನ್ನ ನಂಬ್ತಿದ್ರು ಎರಡು ಮೂರು ಮದುವೆ ಆಗಿರೋಳು, ಹ್ಞೂ ಆಗಿದ್ದೀನಿ ನಾನಂತ ಅಂತವಳು. ನೇವೆಗಿರೋಳಾದ್ರೆ ನೇವೆಗಿರ್ಬೇಕಾ? ನಾನು ಸರಿಯಾಗಿದ್ದೀನಿ ಕಣೆ, ದೇವ್ರೊಂದು ಭಾಗ ಆದ್ರೆ ನಾನೊಂದು ಭಾಗ ಅಂತಿದ್ದಾಳು. ಇವತ್ತೇನ್ಗಿಂತ ಕೆಲಸ ಮಾಡಿದ್ಲಿ ಲೋಪರ್ ಮುಂಡೆ, ನನ್ನ ನಂಬ್ತಿದ್ಲಲ್ಲ. ಬೇಡ ಮತ್ತೆ ಹೋಗ್ಲಿ, ಸುಮ್ಕಿರು ಅಮಣಿ. ಹೆಂಗೆ ಸುಮ್ಮನಿರ್ತಾರ ಅಜ್ಜಿ? ಸುಮ್ಮನಿರಲ್ಲ. ಗಂಡನ ಮುಂದೆ ಎಳ್ಕೊಂಡೋಗಿ ಇವಳು ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ನಾನು. ಸುಮ್ಕಿರಲ್ಲ, ನಾನು ಪಂಚಾಯತ್ಗೆ ಹಾಕ್ತೀನಿ. ಹಾಕಕ್ಕ, ಪಂಚಾಯತ್ಗೆ ಹಾಕು. ನನ್ನ ನಂಬ್ತಿದ್ಲು, ಎರಡು ಮೂರು ಮದುವೆ ಆದಳು ಇವಳು, ಸರಿ ಇಲ್ಲ ಇವಳು ಅಂತಿದ್ಲು. ಪಂಚಾಯತಿ ಮುಂದೆ ನಾನು ಹೋಗಿ ಕೇಳ್ತೀನಿ, ನನ್ನ ಸರಿ ಇಲ್ಲ ಇವಳು, ಎರಡು ಮೂರು ಮದುವೆ ಆಗಿರೋಳು ಇವಳು, ಒಳ್ಳೆಯಳಲ್ಲ ಅಂತಿದ್ಲಲ್ಲ, ಮತ್ತೆ ಇವಳು ಅಂತವಳು ಇವಾಗ ಅಂತ ನಾನು ಕೇಳ್ತೀನಿ. ಹಾಕಕ್ಕ ಪಂಚಾಯತಿಗೆ, ನಾನು ಬರ್ತೀನಿ, ನಾನು ಮಾತಾಡ್ತೀನಿ. ಅಯ್ಯೋ, ಎಲ್ಲ ಮನೆಯಾಳ್ ಮುಂಡ್ಯಾರ ಒಂದಾಗಿ ನನಗೆ ಎಂತ ತೊತ್ತ ಇದ್ರ ಅಲ್ಲ, ಹೆಂಗೆ ಮಾತಾಡ್ತಾ ಇದ್ದೀರಿ ನೋಡು ಮನೆಯಾಳ್ ಮುಂಡ್ಯಾರ. ಹೋಗ್ರೆ ಲೋಪರ್ ಮುಂಡ್ಯಾರ, ಅಳಾಗ್ ಹೋಗ್ತೀರಾ? ಏಳು ಏಳು ಮಾತು ಕೇಳಿ ಬಂದವಳೆ. ಹ್ಞೂ ಹ್ಞೂ ಹೋಗಿ ಬಿಡೆ ವೇದಿ, ವೇದಿ ಬಿಡೆ. ನೋಡಿ ಇನ್ನ ಎಂತ ಮಾತುಗಳು, ವೇದಿ ಬಿಡೆ ಅಂತಿ. ಆ ಅಕ್ಕೈಗೆ ಮೋಸ ಮಾಡಿ ಅವ್ರ ಮನೆಯಕ್ಕೆ ಹೋಗಿ ಅವ್ರಿಗೆ ಇದು ಮಾಡಿ ಎಂತ ಮಾತಾಡ್ತಾಳೆ ನೋಡಿ. ಇನ್ನು ವೇದಿ ಬಿಡೆ ವೇದಿ ಬಿಡೆ ಅಂತ ಹೇಳ ಅಕ್ಕೈನೇ ಅಂತ ಇದ್ದಾಳೆ. ಏ ಗಿರಿಧರ, ಗಿರಿಧರ, ಬಾರ ಇಲ್ಲಿ ಬಾರೋ. ಯಪ್ಪ ಯಾಕ ಬಿಡಕ, ಏನು ಬೇಡ ಯಾಕ, ಬಿಡಕ ಯಪ್ಪ, ನನ್ನ ಗಂಡ ಗೊತ್ತಾದ್ರೆ ಯಾಕ ಬಿಡಕ, ಹೇಳ್ಬೇಡ, ಸುಮ್ಕಿರಕ. ಆಹಾ, ಇನ್ನ ಎಷ್ಟೋ ದೌಲತ್ತಿನ ಮಾತಾಡಿ ಇಲ್ಲಿ ಬಂದಂಗೆ ನೋಡಿ ನನ್ನ ಗಂಡಗೆ ಗೊತ್ತಾದ್ರೆ ಅಂತ. ಅವ್ನಿಗೆ ಹೇಳ್ತಿದ್ದೆ ನಾನು, ನನ್ನ ಹೆಂಡತಿ ಅಂತವಳಲ್ಲ ಅಂಬನ ಅವನು, ನನ್ನೇ ಅಂಬನು, ನೀನೇ ಸರಿ ಇಲ್ಲ, ನನ್ನ ಹೆಂಡತಿಗೆ ಹೇಳ್ತೀನಿ ನೀನು ಅಂಬನು. ಇವಾಗ ಕರಿ, ಇಬ್ಬರಿಗೂ ನಾನು ಸರಿಯಾಗಿ ಹೇಳ್ತೀನಿ, ನನ್ನ ಅಂದಿದ್ದೆಲ್ಲ ಅವ್ರಿಗೂ ತಿರುಗಿಸ್ಕೊಡ್ತೀನಿ. ಅಯ್ಯೋ ಶಿವನೇ. ಏ ಈ ಸುನಂದ, ಸುನಂದ, ಯಾಕೆ ಏನಾಯ್ತು? ನೋಡಾಕ ಇವಾಗ ಏನೇನೋ ತಿಳ್ಕೊಂಡೈತೆ, ನೋಡಾಕ ಏನೇನೋ ತಪ್ಪಾಗಿ ತಿಳ್ಕೊಂಡೈತೆ ನನ್ನ ಮೇಲೆ. ಯಾಕಕ್ಕ ಏನಾಯ್ತು? ಯಾಕೆ ನನ್ನ ತಂಗಿಗೆ ಹಂಗೋದಿತ್ತಾ ಇದೀಯ? ಯಾಕೆ ಹಂಗೆ ಹೇಳ್ಕೊಂಡ್ ಬಂದಿದ್ಯಾ? ಯಾಕಕ್ಕ ಏನು ಮಾಡಿದ್ಲು ನನ್ನ ತಂಗಿ ಅಂತದ್ದು? ತಂಗಿ ಏನು ಮಾಡಿದ್ಲು ಅಂತ ನಿನ್ನ ತಂಗಿನೇ ಕೇಳು, ಹೇಳ್ತಾಳೆ ಏನು ಮಾಡಿದ್ಯಾ ಅಂತ ಹೇಳಿ. ಅವಳು ನನ್ನ ಗಂಡನ ಜೊತೆ ಸೇರ್ಕೊಂಡು ಇಲ್ಲ ಕಳ್ಳಾಟ ಆಡಕ್ ಬಂದವಳೆ, ನನ್ನ ಗಂಡ ನಿಕ್ಕೊಂಡವಳೆ ಇವಳು ಲೋಪಳ ಮುಂಡೆ. ಮನೆ ಕೆಲ್ಸಕ್ಕಂತ ಬಂದವಳು, ಮನೆ ಕೆಲಸ ಬೊಗಳ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ಬರಬೇಕು. ಇವಳ್ದೇನಾಯ್ತಾ ಇಷ್ಟು ನೋಡ್ಕೊಂಡು? ನನ್ನ ಮನೆಯಾಗೆ ನನ್ನ ಮಾರ್ಕೆಟಿಗೆ ಕಳಿಸ್ಬಿಟ್ಟು ನನ್ನ ಗಂಡನ ಜೊತೆಗೆ ಹೆಂಗೆ ಮಾತಾಡ್ಕೊಂಡು ಹೆಂಗಿದ್ಲು ಅಂತ ಹೇಳಿ ನನಗೆ ಗೊತ್ತೈತೆ, ನನಗೆ ಹೊಟ್ಟೆ ಉರಿತೈತೆ. ಇಂಥವೇನೆ ಮಾಡೋದು ನಿನ್ನ ತಂಗಿ? ಕರೆ ಗಿರಿಧರ ಬಾರೋ, ಗಿರಿಧರ, ಗಿರಿಧರ. ಸ್ನಾನಕ್ಕೆ ಹೋಗಿದ್ದಾನೆ ಅವನು, ಸ್ನಾನಕ್ಕೆ ಹೋಗಿದ್ದಾನೆ ಬಿಡಕ, ಅವ್ನು ಸ್ನಾನ ಮಾಡ್ಕೊಂತ ಇದ್ದಾನೆ. ಸ್ನಾನಕ್ಕೆ ಹೋಗ್ಯವನು ಅವನು. ಬರಲಿ, ಸ್ನಾನಕ್ಕೆ ಹೋಗಿದ್ರು ಬರಲಿ. ಬರಲಿ, ಅವಳು ಬಂಡವಾಳ ಎಲ್ಲ ಬಯಲು ಮಾಡೋವರೆಗೂ ಬಿಡಲ್ಲ ನಾನು. ನನ್ನ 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 ತಲೆ ಕೆಟ್ಬಿಟ್ರೆ ನಾನು ಏನಿಲ್ಲ. ನನಗೆ ಮತ್ತೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ಅಲ್ಲ. ನನ್ನ ಗಂಡನ್ನೇ ನನ್ನ ಕಣ್ಣೆದುರಿಗೆ ಇವಳು ಹೆಂಗೆಲ್ಲ ಮಾತಾಡಿ ಹೆಂಗೆಲ್ಲ ಎಂತೆಂಥ ಮಾತುಗಳು, ಯಪ್ಪ, ನನಗೆ ಕೇಳಿರೇನೆ ಒಂಥರ ನನಗೆ ಅಸಹ್ಯ ಆಗುತ್ತಂಥ ಮಾತುಗಳು. ಅಬ್ಬಾ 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 ಅಬ್ಬಾ. ನನ್ನ ಗಂಡ ಯಾರನ್ನೂ ಕಣ್ಣೆತ್ತಿ ನೋಡ್ದಾನಲ್ಲ, ಯಾರನ್ನೂ ಮಾತಾಡಿಸ್ತಾನಲ್ಲ, ಏನಿಲ್ಲ ಅಂತ ನನ್ನ ಗಂಡ ನೋಡಿ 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 ಬುಟ್ಟಿಗೆ ಹಾಕಿ ಬಿಟ್ಟವಳೆ. ಯಾವಾಗಲೂ ಹಿಂಗೆ ವಾರ್ಗಂಡಾಗ ನೋಡಿ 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 ನನ್ನ ಗಂಡನ್ನ ಇದು ಮಾಡ್ಕೊಬಿಟ್ಲು. ಒಬ್ಬ ಒಬ್ಬ ಹಿಂಗೆ ತಲೆ ಎತ್ಕೊಂಡು ಓಡಾಡೋದು, ಹಿಂಗೆ ಒನ್ಕೊಂಡು ಓಡಾಡೋದು. ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ. ನಾನು ಯಾಕೋ ಬಿಡು ಅಂತ ಸುಮ್ಮನಾಗಿದ್ದೆ. ಆದರೆ ಇವಳು ನನ್ನ ಗಂಡನ್ನ ಹೋಲಿಸ್ಕೊಂಬಕ್ಕೆ ಹಿಂಗೆ ಮಾಡ್ಯಾಳೆ ಎಂಬುದು ಗೊತ್ತಾಗಲಿಲ್ಲ. ಇವಾಗ ಮಾತಾಡಲಿ, ಮಾತಾಡಕ್ಕೆ ಮಾಕಿಲ್ಲ ಇವಾಗ. ಬರಲಿ, ನನ್ನ ಗಂಡನೇ ಬರಲಿ, ಮಾತಾಡ್ತೀನಿ ನಾನು, ಬರಲಿ ಬಿಡು. ಯಾಕೆ ಕೈ ಬಿಡು, ಒಯ್ಬೇಡ ನೀನು, ಅದೇನು ಮಾತಾಡೋಕ್ಕಾಗುತ್ತೆ? ಎಷ್ಟು ಜೋರು ಮಾಡ್ತಾಳೆ ನೋಡ್ರಿ. ಎಳ್ಕೊಂಬಂದಿದ್ದೀನಿ ಊರಾಗೆಲ್ಲ ಮರ್ಯಾದೆ ತಕ್ಕೊಂಡು, ಊರಾಗೆಲ್ಲ ನಿನ್ಕೊಂಡು ನೋಡ್ಯಾರ ಕೇರ್ ಕೇರ್ ಗುಂಟೆ ಎಳ್ಕೊಂಬಂದಿದ್ದೀನಿ ಜುಟ್ಟು ಹಿಡ್ಕೊಂಡು. ಎಂಥ ಕೆಲಸ ಮಾಡ್ಯಾಳೆ ಅಂತ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನೋಡ್ತಾ ಇರಿ. ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.